ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ V. A talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿ ಆದವರನ್ನು ಹಿಡಿದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎರಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಇನ್ನು ಶನಿವಾರದ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ಈ ವಾರ ತುಂಬ ಅಂದರೆ ತುಂಬ ಲೈಕ್ ಸ್ಪಾನ್ಸರ್ ಟಾಸ್ಕ್ಗಳನ್ನ ಆಡ್ಸಿದ್ರು. ಸೊ ಅದೇ ರೀತಿಯಾಗಿ ಕೊನೆ ಟಾಸ್ಕ್ನ ಗೆದ್ದವರು ಯಾರು ಅಂತ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಹೋಗಿ ಚೆಕ್ಔಟ್ ಮಾಡ್ಕೊಬನ್ನಿ. ಮತ್ತು ಯಾರಿಗೆಲ್ಲ ಕ್ಲಾಸ್ ತಗೋಬಹುದು ಅಂತ ನಿಮಗೆ ಕಳೆದ ವಿಡಿಯೋದಲ್ಲೂ ಸಹ ತಿಳಿಸ್ಕೊಟ್ಟಿದ್ದೆ. ಬಟ್ ಈ ವಿಡಿಯೋದನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಏನು ಕಾರಣಕ್ಕೋಸ್ಕರ ಅವ್ರಿಗೆ ಕ್ಲಾಸ್ ತಗೋಬೋದು ಅಂತಲೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಮೊದಲನೇದಾಗಿ ನಿಮಗೆ ನೆನ್ನೆ ತಿಳಿಸ್ಕೊಟ್ಟಿದ್ದಂಗೆ ರಕ್ಷಿತಾ ಅವ್ರಿಗೆ ಕ್ಲಾಸ್ ತಗೋಬೋದು. ಏನಕ್ಕಪ್ಪ ಅಂದರೆ ಧ್ರುವಂತ್ ಅವರ ಜೊತೆ ಅವರ ವರ್ತನೆ ಏನಿತ್ತು, ಲೈಕ್ ಬೆಡ್ಶೀಟ್ನೆಲ್ಲ ಎಳ್ದಾಕೋದು ಮತ್ತು ದಿಮ್ನೆಲ್ಲ ಎಳ್ದಾಕೋದು, ಸೊ ಅದೆಲ್ಲ ತಪ್ಪು, ಲೈಕ್ ಬಿಗ್ ಬಾಸ್ ವಿರುದ್ಧವಾದದ್ದು, ಲೈಕ್ ರೂಲ್ಸ್ ವಿರುದ್ಧವಾದದ್ದು. ಆದ್ದರಿಂದ ಲೈಕ್ ರಕ್ಷಿತಾ ಅವ್ರಿಗೆ ಕ್ಲಾಸ್ ತಗೋತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇನ್ನು ಎರಡನೇ ವಿಷಯಕ್ಕೆ ಬಂದರೆ ರಘು ಹಾಗೂ ಗಿಲ್ಲಿ ಅವ್ರಿಗೆ, ಸೊ ಇಬ್ಬರಲ್ಲಿ ಒಬ್ರಿಗಂತೂ ಪಕ್ಕಾ ಕ್ಲಾಸ್ ತಗೋತಾರೆ, ಇಲ್ಲ ಇಬ್ರಿಗೂ ತಗೋಬೋದು. ಏನಕ್ಕ ಏನಕ್ಕಪ್ಪ ಅಂದರೆ ಲೈಕ್ ಗಿಲ್ಲಿ ಅವರು ರಘು ಅವ್ರಿಗೆ ಸ್ವಲ್ಪ ಕಾಟ ಕೊಡ್ತಾಯಿದ್ರು ಗೊತ್ತಾ, ಲೈಕ್ ಸುಮ್ಮನೆ ಜೋಕ್ ಮಾಡೋದು ಅವ್ರ ಜೊತೆ. ಸೊ ರಘು ಅವರು ಅದ್ರಲ್ಲಿ ಅದ್ರಲ್ಲೇ ಟ್ರಿಗರ್ ಆಗಿಬಿಟ್ಟು ಏನೇನೋ ಮಾತಾಡ್ತಾಯಿದ್ರು, ಅದು ನಿಮ್ಗೆ ಗೊತ್ತಿರ್ಬೋದು, ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಆ ವಿಷಯಕ್ಕೋಸ್ಕರ ಲೈಕ್ ಕ್ಲಾಸ್ ತಗೋಬೋದು ಅನ್ಕೋತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಏನಕ್ಕಪ್ಪ ಅಂದರೆ ನಿನ್ನೆ ಕಳಪೆ ಯಾರಿಗೆ ಸಿಕ್ಕಿದೆ ಅಂತ ನಿಮಗೆ ಕರೆಕ್ಟಾಗಿ ತಿಳಿಸ್ಕೊಟ್ಟಿದ್ದೆ, ಆದರೆ ಉತ್ತಮ ಯಾರಿಗೆ ಸಿಕ್ಕಿದೆ ಅಂತ ಕರೆಕ್ಟಾಗಿ ತಿಳ್ಕೊ ತಿಳಿಸ್ಕೊಟ್ಟಿರ್ಲಿಲ್ಲ. ಅವ್ರಿಗೆ ಈ ವಾರದ ಉತ್ತಮ ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ, ಬಟ್ ಅಲ್ಲಿ ಸ್ವಲ್ಪ ಫಾಲ್ಸ್ ಅಪ್ಡೇಟ್ ಆಗಿ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತೀನಿ ವೀಕ್ಷಕರೇ. ಸೊ ಇನ್ನು ಈ ವಾರದ ಕ ಲೈಕ್ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂತ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಸೊ ಇನ್ನು ಈ ವಾರದ ಕಿಚ್ಚನ ಚಪ್ಪಾಳೆ ಕಾವ್ಯವ್ರಿಗೆ ಸಿಗ್ಬೋದು, ಇಲ್ಲ ಮಾಡೋರು, ಇಲ್ಲ ಧ್ರುವಂತವ್ರಿಗೆ ಸಿಗ್ಬೋದು. ಸೊ ಇವ್ರು ಮೂರು ಜನದಲ್ಲಿ ಒಬ್ರಿಗೆ ಸಿಗುತ್ತೆ ವೀಕ್ಷಕರೇ. ಸೊ ಧ್ರುವಂತ್ ಅವರು ಸೀಕ್ರೆಟ್ ರೂಮಲ್ಲಿ ಇದ್ಕೊಂಡು ಒಳ್ಳೆ ಆಟನ ಆಡಿದ್ರು, ಒಳ್ಳೆ ಟೀಮ್ನ ಕಟ್ತಾಯಿದ್ರು, ಆ ಟೀಮೇ ಅವರು ವಿನ್ ಆಗ್ ವಿನ್ ಆಗ್ತಾಯಿದ್ರು ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಲೈಕ್ ಕಾವ್ಯ ಅವರು ಸಹ ಒಳ್ಳೆ ಟಾಸ್ಕ್ ಆಡಿದ್ರು. ಸೊ ವೀಕ್ಷಕರೇ, ಇನ್ನು ಅಷ್ಟು ಜನರಲ್ಲಿ ಯಾರಿಗಾರು ಒಬ್ರಿಗೆ ಕಿಚ್ಚಿನ ಚಪ್ಪಾಳೆ ಸಿಗುತ್ತೆ ವೀಕ್ಷಕರೇ. ಇನ್ನು ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಯಾರೆಲ್ಲ ಈ ವಾರ ಎಲಿಮಿನೇಟ್ ಆಗಿ ಹೋಗ್ತಾರೆ ಮತ್ತೆ ಮುಂದಿನ ಕ್ಲಾಸ್ಗಳು ಯಾರಿಗೆಲ್ಲ ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ವೀಕ್ಷಕರೇ.